Everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಭೂಮಿಕಾ ಅವ್ರಿಗೆ ತುಂಬಾನೇ ಕೋಪ ಬಂದಿರುತ್ತೆ. ಇಲ್ಲಿ ಸ್ಕೂಲಲ್ಲಿ ಬಂದು ಸಿಗರೇಟ್ಸ್ ಇರ್ತಾರಲ್ಲ, ಇದನ್ನ ಹೀಗೆ ಬಿಟ್ರೆ ಅವ್ರ ತಂದೆ ತಾಯಿಗೆ ಅವ್ರ ಮಗ ಸ್ಟೂಡೆಂಟ್ಸ್ಗೆಲ್ಲ ತಂದೆ ತಾಯಿನ ಕರ್ಕೊಂಬರಕ್ ಹೇಳ್ತಾರೆ. ಆಗ ಒಂದು ಸ್ಟೂಡೆಂಟ್ಸ್ ಅವರ ಪೇರೆಂಟ್ಸ್ ಒಬ್ರು ಬಂದಿರ್ತಾರೆ. ಅವ್ರ ತಂದೆಗೆ ಭೂಮಿಕಾ ಅವರು, ನಿಮ್ಮ ಮಗ ಓದಕ್ ಬರ್ತಾನ, ಏನಕ್ಕೆ ಬರ್ತಾರೆ, ಅಥವಾ ಅವನು ಸಿಗರೇಟ್ ಸೇದಕ್ ಬರ್ತಾನ, ನೋಡಿ ಇವನಿಂದ ಎಲ್ಲ ಮಕ್ಕಳು ಹಾಳಾಗ್ತಾರೆ, ಸ್ವಲ್ಪನಾದ್ರೂ ಅರ್ಥ ಮಾಡ್ಕೊಳ್ಳಿ ಅಂತ ಭೂಮಿಕಾ ಅವರು ಅವ್ರ ಪೇರೆಂಟ್ಸ್ಗೆ ಹೇಳ್ತಾ ಇರ್ತಾರೆ. ಆಗ ಹುಡುಗನ ತಂದೆ, ಏನ್ ಮಾತಾಡ್ತಿದ್ದೀರಾ ಮೇಡಮ್, ನಿಮ್ಗೆ ಮಾಡಕ್ಕೇನ್ ಬೇರೆ ಕೆಲಸ ಇಲ್ವಾ? ಆಫ್ಟರ್ ಆಲ್ ಒಂದು ಸಿಗರೇಟ್ಗೆ ರೀತಿ ಎಲ್ಲ ಪನಿಷ್ಮೆಂಟು, ನಮ್ಮನ್ನೆಲ್ಲ ಕರಿತಿದ್ದೀರಲ್ಲ, ಇದಕ್ಕೆ ನಿಮ್ಗೇನ್ ಬೇರೆ ಕೆಲಸನೇ ಇಲ್ವಾ? ಅದನ್ನೆಲ್ಲ ನೀವು ನೋಡ್ಕೊಬೇಕು, ಇದಕ್ಕೆ ನಮ್ ಟೈಮ್ ಯಾಕೆ ವೇಸ್ಟ್ ಮಾಡ್ತಿದ್ದೀರಾ ಹುಡುಗನ ತಂದೆ ಹೇಳ್ತಾರೆ. ಅದನ್ನ ಕೇಳಿದ ಭೂಮಿಕಾ ಶಾಕ್ ಆಗ್ತಾರೆ. ಭೂಮಿಕಾ ಅದನ್ನ ನೋಡಿದ ವಾರೆಗಣ್ಣಲ್ಲಿ ಆ ಸ್ಟೂಡೆಂಟ್ ಕೂಡ ನೋಡ್ತಾ ಇರ್ತಾನೆ ಭೂಮಿಕಾ ಅವ್ರನ್ನ. ಆಗ ಹುಡುಗ ಭೂಮಿಕಾ ಅವ್ರನ್ನ ಒಂಟೆಗಣ್ಣಲ್ಲೇ ನೋಡ್ತಾ ಇರ್ತಾನೆ. ಇನ್ ಬೇಕಿತ್ತಾ ನಿನಗಿದು, ನೀನು ಸುಮ್ನೆ ಇರ್ಬೇಕಿತ್ತು, ಇದೆಲ್ಲ ಬೇಕಿತ್ತಾ ನಿನ್ಗೆ, ಅವಮಾನ ಮಾಡಿಸ್ಕೊಂಡೆ ಕರೆದ್ಬಿಟ್ಟು ನಮ್ ಪೇರೆಂಟ್ಸ್ನ ತಲೆ ಅನ್ಕೊಂಡು ಆ ಹುಡ್ಗ ನಗ್ತಾ ಇರ್ತಾನೆ. ಆಗ ಭೂಮಿಕಾ ಅವರು, ಏನ್ ಮಾತಾಡ್ತಿದ್ದೀರಾ ಸರ್, ನಿಮ್ ಮಕ್ಳು ಕೆಟ್ಟೋಗ್ತಾ ಇದ್ರೆ ಈ ರೀತಿ ಮಾತಾಡೋದಾ ಅಂತ ಭೂಮಿಕಾ ಅವರು ಹೇಳ್ತಾರೆ. ಆಗ ಆ ಹುಡುಗನ ತಂದೆ, ಏನಮ್ಮ ಏನ್ ಇಷ್ಟೊಂದು ತೊಂದರೆ ಕೊಡ್ತಿದ್ಯಾ, ಏನ್ ಮಾಡಿದಾನೆ ಅಂತ, ಆಫ್ಟರ್ ಆಲ್ ಒಂದ್ ಸಿಗರೇಟ್ ತಾನೇ ಸೇದಿದಾನೆ, ಅದಕ್ಕೆ ಇಷ್ಟೆಲ್ಲ ಈ ರೀತಿ ಶಿಕ್ಷೆ ಕೊಡೋದಾ, ಇದು ನಿಮ್ಗೆ ಸರಿನಾ ಅಂತ ಕೇಳ್ತಾರೆ ಅವರಪ್ಪ. ಆಗ ಭೂಮಿಕಾ ಅವರು, ಏನ್ ಸರ್ ನಿಮ್ಗೊಂದ್ ಸ್ವಲ್ಪನೂ ಮಾನವ್ಯತೆ ಅನ್ನೋದೇ ಇಲ್ವಾ, ಮಗನ್ ಮುಂದೆನೆ ಇದೇ ರೀತಿ ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಇದು ಚಿಕ್ಕದಿರ್ಬೋದು ಸರ್, ಸಿಗರೇಟ್ ಸೇದೋದು ನಿಮ್ಗೆ ಚಿಕ್ಕದ ತರ ಕಾಣಿಸುತ್ತಾ, ಇದು ಸ್ಕೂಲು ಸರ್, ಇದು ಸ್ಕೂಲ್ ಮಕ್ಳು ಯಾಕೆ ಬರ್ತಾರೆ ಹೇಳಿ, ಸ್ಕೂಲಲ್ಲಿ ಓದಿ ಉದ್ಧಾರ ಆಗೋದಕ್ಕೋಸ್ಕರ, ಆದ್ರೆ ಎಲ್ಲ ಮಕ್ಳು ಹಾಳಾಗ್ತಾ ಇರ್ತಾರೆ ಇವನಿಂದ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್, ನಾವ್ ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ ಅಂತ ಭೂಮಿಕಾ ಅವರು ಹೇಳ್ತಾ ಇರ್ತಾರೆ. ಆಗ ಹುಡುಗನ ಅಪ್ಪ, ನೋಡಮ್ಮ, ನೀನು ಸ್ಟೂಡೆಂಟ್, ನೀನು ಟೀಚರ್ ಆಗಿ ನೋಡ್ಕೊಬೇಕು, ನಾನು MLA, ನಮ್ಗೆ ಸಾವಿರ ಕೆಲ್ಸಗಳಿರುತ್ತೆ, ನಿಮ್ಗೆ ಒಂದು ಪಾಠ ಹೇಳ್ಕೊಡೋದನ್ನು ಬಿಟ್ಟು ಬೇರೆ ಅಧಿಕ ಪ್ರಸಂಗ ಎಲ್ಲ ಮಾಡೋದು ಬೇಡ ಆಯ್ತಾ, ನಿಮ್ ಕೆಲ್ಸ ಬರೀ ಪಾಠ ಮಾಡೋದು, ಪಾಠ ಹೇಳ್ಕೊಡೋದು ಅಷ್ಟೇನೆ, ಮಕ್ಳು ಅದ್ ಮಾಡಿದ್ರು ಇದ್ ಮಾಡಿದ್ರು, ಈ ಚಿಕ್ಕ ಚಿಕ್ಕ ವಿಷಯ ಸಿಲ್ಲಿಗೆಲ್ಲ ನಮ್ಮನ್ನ ಕರೆಸ್ಬೇಡಿ, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಸಿಲ್ಲಿ ಮ್ಯಾಟರ್ಗೆಲ್ಲ ನಮ್ಮನ್ನ ಕರಿಬೇಡಿ, ಅರ್ಥ ಆಯ್ತಾ ನಿಮ್ಗೆ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಭೂಮಿಕಾ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಸರ್ ಏನ್ ಮಾತಾಡ್ತಿದ್ದೀರಾ ಸರ್, ನೀವು ಒಂದು ತಂದೆ ಆಗಿ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ, ಅದು ನಿಮ್ಮ ಮಗನ್ ಮುಂದೆ, ನಿಮ್ ಮಗ ಒಂದ್ ಸ್ವಲ್ಪ, ನಿಮ್ ಮಗನ್ ಮೇಲೆ ಒಂದ್ ಸ್ವಲ್ಪನೂ ಕರುಣೆನೇ ಇಲ್ವಾ, ನಿಮ್ ಮಗ ಚೆನ್ನಾಗ್ ಓದಿ, ಅವನು ಚೆನ್ನಾಗ್ ಓದಿ ಉದ್ಧಾರ ಆಗ್ಬೇಕು ಅನ್ನೋದು ನಿಮ್ ಮನ್ಸಲ್ಲಿಲ್ವಾ, ಅವನು ಬೇರೆ ಮಕ್ಳುನು ಹಾಳು ಮಾಡ್ತಿದ್ದಾನೆ, ಒಂದ್ ಸ್ವಲ್ಪ ನಿಮ್ಗೊಂಚೂರು ಮಾನವೀಯತೆ ಇಲ್ವಾ ಸರ್ ಹಾಗಂತ ಭೂಮಿಕಾ ಅವರು ಕೇಳ್ತಾರೆ. ಆಗ ಹುಡುಗನ ತಂದೆ, ನೋಡಮ್ಮ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನನ್ನನ್ನ ಇಲ್ಲಿ ಸ್ಕೂಲ್ ಗಂಟ ಕರಿಬೇಡ ಆಯ್ತಾ, ನೋಡಮ್ಮ ಇಲ್ಲಿ ಗಂಟ ಕರಿಬೇಡ, ನೋಡಮ್ಮ ನಿಂದು ಕೆಲ್ಸ ಬರೀ ಪಾಠ ಮಾಡೋದು ಅಷ್ಟೇ, ನಮ್ಮನ್ನ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಕರಿಬೇಡ, ಬೇರೆ ಕೆಲಸ ಎಲ್ಲ ನಿಂಗೆ ಬೇಕಾಗಿಲ್ಲ ಸರಿನಾ ಅಂತ ಅಲ್ಲಿಂದ ಹೊರಡ್ತಾರೆ. ಆಗ ಭೂಮಿಕಾ ಅವ್ರಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಅಲ್ಲ, ತಪ್ಪು ದಾರಿ ಹೋಗ್ತಿರೋ ಮಕ್ಳನ್ನ ಸರಿ ದಾರಿಗೆ ಕರ್ಕೊಂಡ್ ಬರ್ಬೇಕು, ತಂದೆ ತಾಯಿಗಳೇ ಈ ತರ ಮಾಡ್ತಿದ್ದೀರಲ್ಲ, ಈ ಪ್ರಪಂಚ ಏನಾಗ್ತಿದೆ ಅಂತ ನಂಗಂತೂ ಅರ್ಥನೇ ಆಗ್ತಿಲ್ಲ ಅಂತ ಭೂಮಿಕಾ ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಮತ್ತೆ ಈ ಕಡೆ ಆನಂದ್ ಮತ್ತೆ ಗೌತಮ್ ಅವರು ರೋಡಲ್ಲಿ ನಡ್ಕೊಂಡು ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಅಲ್ಲ ಗೆಳೆಯ, ಎಲ್ಲಿ ಅಂತ ಹುಡ್ಕೋದು ಭೂಮಿಕಾ ಅವ್ರನ್ನ, ಎಲ್ಲಿ ಅಂತ ಹುಡ್ಕೋದು, ಎಷ್ಟೆಲ್ಲ ಹುಡ್ಕ್ಬಿಟ್ಟಿದೀನಿ ಎಲ್ಲ ಊರಲ್ಲೂ, ಎಷ್ಟೇ ಹುಡ್ಕಿದ್ರು ಅವರು ಸಿಗ್ತಾನೆ ಇಲ್ಲ ಗೆಳೆಯ, ಅವರು ನಿಜವಾಗ್ಲೂ ಸಿಕ್ಕಿಲ್ಲ ಅಂದ್ರೆ ನಂಗೆ ಉಳಿವೇ ಇಲ್ಲ ಕಣೋ ಅಂತ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಆಗ ಆನಂದ್ ಅವರು, ಗೆಳೆಯ ಯಾಕೋ ಆ ರೀತಿ ಎಲ್ಲ ಮಾತಾಡ್ತೀಯ, ಖಂಡಿತವಾಗ್ಲೂ ಭೂಮಿಕಾ ಅವರು ಸಿಕ್ಕೇ ಸಿಗ್ತಾರೆ, ಏನು ಯೋಚನೆ ಮಾಡ್ಬೇಡ ಗೆಳೆಯ ಅಂತ ಆನಂದ್ ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ಎಲ್ಲಿ ಅಂತ ಹುಡುಕ್ಲಿ, ಇನ್ನು ಎಷ್ಟು ಅಂತ ಹುಡುಕೋದು, ಎಲ್ಲಿ ಹುಡುಕಿದ್ರು ಭೂಮಿಕಾ ಅವರು ಸಿಗ್ತಾನೆ ಇಲ್ಲ, ಎಲ್ಲ ಕಡೆ ಹುಡುಕಿ ಆಯ್ತು ಅಂತ ಗೌತಮ್ ಅವರು ಬೇಜಾರ್ ಮಾಡ್ಕೊಂಡಿರ್ತಾರೆ. ಗೌತಮ್ ಮತ್ತೆ ಆನಂದ್ ಅವರು ನಡ್ಕೊಂಡ್ ಬರ್ತಿರ್ತಾರೆ. ಅದ್ರ ಮುಂದೆನೆ ಭೂಮಿಕಾ ಅವರು ಇರ್ತಾರೆ. ಅದ್ರ ಅವ್ರಿಬ್ರಿಗೆ ಗೊತ್ತೇ ಇರೋದಿಲ್ಲ. ಭೂಮಿಕಾ ಅವರು ಪೇಪರ್ಸ್ ಎಲ್ಲ ಇಟ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಭೂಮಿಕಾ ಅವ್ರ ಪಕ್ಕದಲ್ಲಿ ಅಕ್ಕಪಕ್ಕ ಮಕ್ಕಳುಗಳೆಲ್ಲ ನಿಂತಿರ್ತಾರೆ. ಆದ್ರೆ ಆ ಕಡೆಯಿಂದ ಎದುರುಗಡೆ ಗೌತಮ್ ಮತ್ತೆ ಅವರು ಎದುರುಗಡೆನೆ ಇರ್ತಾರೆ. ಆದ್ರೆ ಅವ್ರ ಮುಂದೆನೆ ಭೂಮಿಕಾ ಅವ್ರಿದ್ದಾರೆ ಅಂತ ಗೌತಮ್ ಅವ್ರಿಗೆ ಒಂದ್ ಸ್ವಲ್ಪನೂ ಗೊತ್ತಾಗೋದಿಲ್ಲ. ಹಾಗೆ ಭೂಮಿಕಾ ಅವರು ಮುಂದೆ ಮುಂದೆ ಬರ್ತಿರ್ಬೇಕಾದ್ರೆ ಆ ಪೇಪರ್ಸ್ ಎಲ್ಲ ಬಿದ್ದೋಗ್ತಾ ಇರುತ್ತೆ ಗಾಳಿಗೆ. ಆಗ ಸಡನ್ ಆಗಿ ಪೇಪರ್ಸ್ ಎಲ್ಲ ಕೆಳಗಡೆ ಬಿದ್ದೋಗ್ತಾ ಇರುತ್ತೆ. ಅದನ್ನೆಲ್ಲ ಎತ್ಕೊಳ್ಳೋದಕ್ಕೆ ಭೂಮಿಕಾ ಅವರು ಹೋಗ್ತಾರೆ. ಹಾಗೆ ಎಲ್ರು ಕೂಡ ರೋಡಲ್ಲಿ ಸಹಾಯ ಮಾಡ್ತಿರ್ತಾರೆ ಪೇಪರ್ಸ್ಗಳನ್ನ ಎತ್ಕೊಡಕ್ಕೆ. ಆಗ ಆ ಗೌತಮ್ ಅವರು ಮತ್ತೆ ಆನಂದ್ ಅವರು ಕೂಡ ಸಹಾಯ ಮಾಡ್ತಾರೆ. ಅದನ್ನ ಕಲೆಕ್ಟ್ ಮಾಡಿ ಗೌತಮ್ ಅವರು ಮಕ್ಳಿಗೆ ಕೊಡ್ತಾರೆ. ಆದ್ರೆ ಎದುರುಗಡೆ ಇರೋದು ಭೂಮಿಕಾ ಅವರೇ ಅಂತ ನೋಡೇ ಇರಲ್ಲ. ಆಗ ಭೂಮಿಕಾ ಅವರು ಮಕ್ಳಿಗೆಲ್ಲ thanks thanks ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಒಂದು ಆಟೋ ಬರುತ್ತೆ, ಅದ್ರಲ್ಲಿ ಹತ್ಕೊಂಡು ಬಾಯ್ ಅಂತ ಮಕ್ಳಿಗೆಲ್ಲ ಹೇಳ್ತಾರೆ. ಆಗ ಗೌತಮ್ ಅವರು ಸಡನ್ ಆಗಿ ಇದೇನು ಆಟೋ ಕಡೆ ನೋಡಿದಾಗ ಭೂಮಿಕಾ ಅವ್ರ ಆಟೋ ಹತ್ತಿದಾಗ ಇದೇನ್ ಭೂಮಿಕಾ ತರ ಇದಾರಲ್ಲ ಅಂತ ಅನ್ಕೊಂತಾರೆ ಮನ್ಸಲ್ಲೇ. ಗೌತಮ್ ಅವರು, ಓಯ್ ಆನಂದ ಅಲ್ಲಿ ನೋಡು, ಭೂಮಿಕಾ ತರ ಸಡನ್ ಆಗಿ ಈ ತರ ಅನ್ನಿಸ್ತಿದೆ ನನಗೆ. ಆಗ ಆನಂದ್ ಅವರು ಸಡನ್ ಆಗಿ ಭೂಮಿಕಾ ಅದ್ಕೆ ತರಾನೇ ನಿಂಗೆ ಎಲ್ಲಾರು ಕಾಣಿಸ್ತಾರೆ ಬಿಡು ಗೆಳೆಯ. ಆಗ ಗೌತಮ್ ಅವರು ಹಾಗಂತೇನೋ ಗೆಳೆಯ ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಭೂಮಿಕಾ ಅವರು ಇಲ್ಲೇ ಎಲ್ಲಾರು ಇದ್ರೆ ನಮಗೆ ಕಾಣಿಸಲ್ವಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಭೂಮಿಕಾ ಅವರು ಇಲ್ಲೇ ಎಲ್ಲಾದ್ರೂ ಹತ್ರದಲ್ಲಿ ಇದ್ದಿದ್ರೆ ನನ್ನ ಹತ್ರನೇ ಬರ್ತಿದ್ಲಲ್ವಾ, ಹೌದು ಛೇ ಅದು ನನ್ ಭ್ರಮೆ ಅಂತ ಅನ್ಸುತ್ತೆ, ಛೇ ಭೂಮಿಕಾ ಅವ್ರೆ ಎಲ್ಲಿ ಹೋಗ್ಬಿಟ್ರಿ ಭೂಮಿಕಾ ಅವ್ರೆ ಹಾಗಂತ ಅನ್ಕೊಂಡು ಮನ್ಸಲ್ಲೇ ಬೇಜಾರ್ ಮಾಡ್ಕೊಂತಾರೆ. ಮತ್ತೆ ಭೂಮಿಕಾ ಅವರು ಮಕ್ಳಿಗೆಲ್ಲ ಬಾಯ್ ಮಾಡೋದಕ್ಕೆ ಬಾಯ್ ಅಂತ ತಿರುಗಿ ಹಿಂದೆಗಡೆ ನೋಡ್ತಾರೆ. ಆಗ ಮತ್ತೆ ಗೌತಮ್ ಅವ್ರು ನೋಡಿ ಶಾಕ್ ಆಗ್ತಾರೆ. ಆನಂದ್ ಅಲ್ಲಿ ನೋಡು ಮತ್ತೆ ಭೂಮಿಕಾನೇ ತಿರುಗಿದ್ರು ಕಣೋ. ಆಗ ಆನಂದ್, ಏ ಗೆಳೆಯ ಹೌದು ಕಣೋ ಭೂಮಿಕಾ ಅದ್ಕೆನೆ ಹಾಗಂತ ಆನಂದ್ ಅವರು ಕೂಡ ಹೇಳ್ತಾರೆ. ಆಗ ಗೌತಮ್ಗೆ ತುಂಬಾ ಶಾಕ್ ಆಗುತ್ತೆ. ಭೂಮಿಕಾ ಭೂಮಿಕಾ ಅಂತ ಕರೀತಾ ಇರ್ತಾರೆ. ಆಗ ಗೌತಮ್, ಅಯ್ಯೋ ಆನಂದ್ ನಂಗೆ ತುಂಬಾ ಖುಷಿ ಆಗ್ತಿದೆ ಕಣೋ, ನನ್ ಭೂಮಿಕಾ ನಂಗೆ ಸಿಕ್ಬಿಟ್ರು, ಗೊತ್ತು ಕಣೋ, ನನ್ ಮನ್ಸು ಹೇಳ್ತಿತ್ತು ಕಣೋ ಅವ್ರು ಇಲ್ಲೇ ಇರ್ತಾರೆ ಅಂತ, ಕೊನೆಗೂ ನನ್ ಭೂಮಿಕಾ ನಂಗೆ ಸಿಕ್ಬಿಟ್ರು ಕಣೋ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣೋ, ನಂಗೆ ತುಂಬಾ ಖುಷಿ ಆಗ್ತಿದೆ ಕಣೋ. ಮತ್ತೆ ಗೌತಮ್ ಮತ್ತೆ ಆನಂದ್ ಅವರು ಇಬ್ರು ಸೇರ್ಕೊಂಡು ಆಟೋ ಹಿಂದೆ ಓಡ್ ಹೋಗ್ತಾ ಇರ್ತಾರೆ. ಭೂಮಿಕಾ ಭೂಮಿಕಾ ಅಂತ ಗೌತಮ್ ಅವರು ಜೋರಾಗಿ ಆಟೋ ಹಿಂದೆ ಕೂಗ್ಕೊಂಡು ಹೋಗ್ತಾ ಇರ್ತಾರೆ.
ಆದ್ರೂ ಆಟೋ ನಿಲ್ಸೋದೇ ಇಲ್ಲ, ಆಟೋ ಸುತ್ತಾನೆ ಹೋಗ್ತಾ ಇರುತ್ತೆ. ಮತ್ತೆ ಆನಂದ್ ತುಂಬಾ ದೂರ ಆಟೋ ಇಂದಾನೆ ಹೋಗ್ತಾ ಇರ್ತಾರೆ, ಆಟೋ ನಿಲ್ಸೋದೇ ಇಲ್ಲ. ಆಗ ಆನಂದ್ ಅವ್ರು ಎಷ್ಟು ಅಂತ ಓಡೋದು ಗೆಳೆಯ, ನನ್ನಿಂದ ಆಗಲ್ಲ, ಎಷ್ಟು ಅಂತ ಓಡೋದು, ಇರು ಒಂದ್ ನಿಮಿಷ ನಾನು ಗಾಡಿ ತರ್ತೀನಿ ಅಂತ ಸ್ವಲ್ಪ ದೂರ ಹೋಗೋ ಅಷ್ಟರಲ್ಲಿ ಅವರು ಗಾಡಿ ಎತ್ಕೊಂಡ್ ಬರೋ ಅಷ್ಟರಲ್ಲಿ ಅವರು ಭೂಮಿಕಾ ಅವರು ಪಾಸ್ ಆಗೋದ್ರು. ಅವ್ರು ಎಲ್ಲಿ ಹೋದ್ರು ಗೆಳೆಯ, ಇವಾಗ ಭೂಮಿಕಾ ಅವ್ರು ನಂಗೆ ಸಿಕ್ಕಿದ್ರು ನನ್ ಕೈ ಸಿಗ್ಲಿಲ್ವಲ್ಲ, ಅವರು ಮಾತಾಡ್ಸಕ್ ಆಗ್ಲಿಲ್ವಲ್ಲ ಅವರು, ಇವಾಗ ಎಲ್ಲಿ ಅಂತ ಹುಡುಕ್ಲಿ ಗೆಳೆಯ ಇವಾಗ ಅಂತ ಆನಂದ್ ಅವರು ತುಂಬಾ ಬೇಜಾರ್ ಮಾಡ್ಕೊಂತಾರೆ. ಆಗ ಆನಂದ್ ಅವರು ಇದೇ ಸ್ಕೂಲು ಅಂತ ಅಂದ್ಮೇಲೆ ಇದೇ ಸ್ಕೂಲಲ್ಲಿ ಅವ್ರು ಇರ್ಬೋದಲ್ವಾ ಹಾಗಂತ ಆನಂದ್ ಅವ್ರು ಹೇಳ್ತಾರೆ. ಆಗ ಗೌತಮ್ ಅವರು ಏನ್ ಹೇಳ್ತಿದ್ಯಾ ನೀನು? ಆಗ ಆನಂದ್ ಅವರು ಏನ್ ಹೇಳ್ತಿದ್ಯಾ ನೀನು, ಮತ್ತೆ ಭೂಮಿಕಾ ಅದ್ಕೆ ಸಿಕ್ಕೇ ಸಿಗ್ತಾರೆ ಗೆಳೆಯ ಆನಂದ್ ಅವರು ಹೇಳ್ತಾರೆ. ಆಗ ಗೌತಮ್ ಅವರು ನಿಜನ ಗೆಳೆಯ ನೀನ್ ಹೇಳ್ತಿರೋದು ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಇದೇ ಊರಲ್ಲಿ ಅವ್ರು ಸಿಕ್ಕಿದ್ದಾರೆ ಅಂತ ಅಂದ್ಮೇಲೆ ಇಲ್ಲೇ ಎಲ್ಲೋ ಹತ್ರ ಊರಲ್ಲೇ ಇಲ್ಲೇ ಹತ್ರದಲ್ಲೇ ಎಲ್ಲೋ ಇರ್ತಾರೆ ಅವರು, ಮತ್ತೆ ಅವರು ಸಿಕ್ಕೇ ಸಿಗ್ತಾರೆ, ನೀನ್ ಏನ್ ಯೋಚನೆ ಮಾಡ್ಬೇಡ ಗೆಳೆಯ, ಇಲ್ಲೇ ಹತ್ರದಲ್ಲೇ ಎಲ್ಲೋ ಇದ್ದಾರೆ ಅವರು ಅಂತ ನನಗೆ ತುಂಬಾನೇ ಅನ್ನಿಸ್ತಿದೆ ಗೌತಮ್ ಅವ್ರಿಗೆ ಆನಂದ್ ಅವರು ಹೇಳ್ತಾರೆ. ಆಗ ಆನಂದ್ ಅವರು ಖಂಡಿತವಾಗ್ಲೂ ಭೂಮಿಕಾತ್ಗೆ ಸಿಕ್ಕೇ ಸಿಗ್ತಾರೆ, ನಾಳೆಯಿಂದಲೇ ನಾವು ಹುಡ್ಕೋಣ ಹಾಗಂತ ಆನಂದ್ ಅವರು ಸಮಾಧಾನ ಮಾಡ್ತಾರೆ. ಈ ಕಡೆ ಭೂಮಿಕಾ ಅವರು ನನ್ ಮಗ ಆಕಾಶ್ನು ಕೂಡ ಗೌತಮ್ ಅವ್ರ ತರಾನೇ ಬೆಳೆಸ್ಬೇಕು. ಅದನ್ನು ನೋಡಿದ ಗೌತಮ್ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಮಲ್ಲಿ, ಅಕ್ಕ ಅವ್ರೆ ಇನ್ನ ನೀವು ಗೌತಮನ್ನ ಮರ್ತಿಲ್ವಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಏನ್ ಅನ್ಕೊಂಡಿದ್ಯಾ ಮಲ್ಲಿ ನೀನು, ಅವ್ರೇನ್ ಮರ್ತೋಗಕ್ಕೆ ವಸ್ತು ಅನ್ಕೊಂಡಿದ್ಯಾ ನೀನು, ಅವ್ರನ್ನ ನಾನು ಮರೆಯೋದು ಒಂದೇ, ನಾನು ಸಾಯೋದು ಒಂದೇ ಅಂತ ಭೂಮಿಕಾ ಅವರು ಹೇಳ್ತಾರೆ. ಅಕ್ಕ ಅವರೇ ನೀವಿಬ್ರು ಆದಷ್ಟು ಬೇಗ ಒಂದಾದ್ರೆ ನಂಗಷ್ಟೇ ಖುಷಿ ಅಂತ ಹೇಳ್ತಾರೆ ಅಂತ ಮಲ್ಲಿ ಅವ್ರು ಹೇಳ್ತಾರೆ. ಆಗ ಭೂಮಿಕಾ ಅವರು ಆದಷ್ಟು ಬೇಗ ನನ್ನ ಮಗಳು ಸಿಕ್ಕಿದ್ರೆ ನಂಗೆ ಸಾಕು. ಆಗ ಗೌತಮ್ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಮಲ್ಲಿ ಅವರು ಆದಷ್ಟು ಬೇಗ ಭೂಮಿಕಾ ಅದಕ್ಕೆ ಮತ್ತೆ ಅಣ್ಣನ ಒಂದು ಮಾಡೋ ದೇವರೇ, ಏನಾದರೂ ಮಾಡಪ್ಪ ಅಂತ ಮನಸ್ಸಲ್ಲಿ ಅನ್ಕೊಂತಾ ಇರ್ತಾರೆ. ಮತ್ತೆ ಈ ಕಡೆ ಭೂಮಿಕಾ ಅವ್ರ ಮನೆ ಗೌತಮ್ ಅವ್ರಿಗೆ ಮತ್ತೆ ಆನಂದ್ ಅವ್ರಿಗೆ ಸಿಕ್ಕೇ ಬಿಡುತ್ತೆ. ಮುಂದೇನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ friends. Thank you for watching.